ಓಂ ಗುರುಭ್ಯೋ ನಮಃ. ಸರ್ವರಿಗೂ ಶರಣ ಶರಣಾರ್ಥಿಗಳು. ಆರೋಗ್ಯವೇ ಭಾಗ್ಯ, ಅನಾರೋಗ್ಯವೇ ನರಕ ಎಂಬತಕ್ಕಂತಹ ನಾಣ್ಣುಡಿಯಂತೆ ಇವತ್ತಿನ ಕಾಲಘಟ್ಟದಲ್ಲಿ ನಾವು ಆರೋಗ್ಯದ ಕಡೆಗೆ ಬರುತ್ತಾ, ಒಂದು ಕಡೆ ಸನಾತನ ಶಾಸ್ತ್ರ ವಿಶಾರದವರು ಮಹನೀಯರು ಹಾಕಿಕೊಟ್ಟಂತಹ ಅಚ್ಚುಕಟ್ಟಿನ ವ್ಯಾಖ್ಯಾನದಲ್ಲಿ ತಿಳಿಸುವುದಾದರೆ, ಚರಕ ಶತು ಸುಶ್ರುತ ಶಾಸ್ತ್ರ ಅನೇಕ ಮಹಾನ್ ಮಹಾನ್ ಅವರು ಸಿದ್ಧಪುರುಷರು ಹಾಕಿಕೊಟ್ಟಂತಹ ವಿಚಾರವೇನೆಂದರೆ, ರಕ್ತದ ವಿಚಾರಕ್ಕೆ ಈ ದಿವಸ ಬರೋಣ. ರಕ್ತ ಶರೀರಕ್ಕೆ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಅದೇ ತಳಪಾಯದ ಒಂದು ಸೃಷ್ಟಿ, ಅನುವಂಶೀಯ ಗುಣಗಳಲ್ಲಿ ಒಂದಾದಂಥದ್ದು. ನಮ್ಮ ಶರೀರದಲ್ಲಿ ರಕ್ತವು ನಮ್ಮ ಶರೀರದ ತೂಕದಲ್ಲಿ ಹನ್ನೆರಡು ಪರ್ಸೆಂಟ್ ಹನ್ನೆರಡು ಪರ್ಸೆಂಟ್ ಇರುತ್ತೆ. ಅದರಲ್ಲಿ ಐವತ್ತೈದು ಪರ್ಸೆಂಟ್ ದ್ರವದ ರೂಪದಲ್ಲೂ ನಲವತ್ತೈದು ಪರ್ಸೆಂಟ್ ಘನದ ರೂಪದಲ್ಲೂ ಇರುತ್ತೆ ಅಂತಹ ಜೀವಶಾಸ್ತ್ರ ಅಧ್ಯಯನಕಾರರು ಕೂಡ ಅನೇಕ ಶಾಸ್ತ್ರ ಸಂಬಂಧಪಟ್ಟವರು ಹೇಳಿದ್ದಾರೆ. ಒಂದು ದಿನಕ್ಕೆ ಹತ್ತೊಂಬತ್ತು ಸಾವಿರದ ಮುನ್ನೂರ ಹನ್ನೆರಡು ಕಿಲೋಮೀಟರ್ ಸಂಚಾರ ಮಾಡುತ್ತೆ. ಹಾಗಾದರೆ ಈ ರಕ್ತದಲ್ಲಿ ಎ ಗ್ರೂಪ್ನಿಂದ ಎಂಟು ಭಾಗಗಳಾಗಿ ಮೂವತ್ತು ವಿಭಾಗೀಕರಣಗಳಿರುತ್ತೆ. ನಾವು ಬಹಳ ಯೋಚನೆ ಮಾಡಬೇಕಾಗುತ್ತೆ. ಎಲ್ಲ ರೋಗಗಳು ಉಲ್ಬಣವಾಗುವುದೇ ರಕ್ತದಿಂದ. ನಾವು ತಿನ್ನುವಂತಹ ಆಹಾರ, ಕುಡಿಯುವ ನೀರು, ಸೇವಿಸುವಂತಹ ಗಾಳಿಯಲ್ಲೇ ನೋಡಿ, ರಸದಿಂದ ರಕ್ತವಾಗಿ, ರಕ್ತದಿಂದ ಮಜ್ಜವಾಗಿ, ಮಜ್ಜದಿಂದ ಶುಕ್ಲವಾಗಿ, ಶುಕ್ಲದಿಂದ ಅರ್ಥವ. ಶುಕ್ಲ ಅಂತ ಪುರುಷರಿಗೆ ಬರುತ್ತೆ, ಅರ್ಥವ ಅಂದ್ರೆ ಹೆಣ್ಣು ಮಕ್ಕಳಿಗೆ ಅಂಡಾಣು ಅಂತ ಬರುತ್ತೆ. ಇದನ್ನು ಹೇಳುವುದಾದ್ರೆ, ಒಂದು ದಿನಕ್ಕೆ ಎರಡು ಸಾವಿರ ಕೋಟಿ ರೆಡ್ ಸೆಲ್ಸ್ ಉತ್ಪತ್ತಿಯಾಗುತ್ತೆ, ನಾಲ್ಕು ಸಾವಿರ ಕೋಟಿ ಬ್ಲಡ್ ಸೆಲ್ಸ್ ಉತ್ಪತ್ತಿಯಾಗುತ್ತೆ, ಒಂದು ಸಾವಿರ ಕೋಟಿ ಬಿಳಿಯ ಸೆಲ್ಸ್ ಉತ್ಪತ್ತಿಯಾಗುತ್ತೆ, ವೈಟ್ ಸೆಲ್ಸ್ ಉತ್ಪತ್ತಿಯಾಗುತ್ತೆ. ಈ ರಕ್ತವನ್ನು ನಾವೇನಾದರೂ ದೋಷ ಮಾಡಿಕೊಂಡಿದ್ದೆ ಆದರೆ, ದೂಷಿತ ಮಾಡಿಕೊಂಡಿದ್ದೆ ಆದರೆ ಹಲವಾರು ರೋಗ ಹುಟ್ಟುತ್ತೆ.
ಅನ್ನಮಯದ ಇರಬಹುದು, ಮೆದುಳಿನ ಸಂಕೇತವಿರಬಹುದು, ಹೈ ಅಂದ್ರೆ ನಮ್ಮ ಕಣ್ಣಿನಲ್ಲಿರ್ತಕ್ಕಂಥ ನರವ್ಯೂಹ ಮಂಡಲಗಳಿರಬಹುದು, ಕಿವಿಯಲ್ಲಿರಬಹುದು, ಜೊಲ್ಲುರಸಗಳಲ್ಲಿರಬಹುದು, ತಾಳತತ್ವದಲ್ಲಿರಬಹುದು, ಅಸ್ಥಿಮಜ್ಜೆಯಲ್ಲಿರಬಹುದು, ಎಲ್ಲವೂ ಕೂಡ ದೋಷಿತವಾಗುವುದಕ್ಕೆ ನಾವು ಬಿಡಬಾರದು. ಅನುವಂಶೀಯವಾಗಿ ಹನ್ನೆರಡು ಪರ್ಸೆಂಟ್ ಇದ್ದೇ ಇರುತ್ತೆ ರಕ್ತದ ಗುಣ ಯಾವಾಗಲೂ ಕೂಡ. ಇದು ನಾವು ತಿನ್ನುವ ಆಹಾರಗಳಲ್ಲಿ ನಾಲ್ಕು ತಿಂಗಳಿಗೆ ಒಂದು ಸಾತಿ ಪರಿವರ್ತನೆ ಆಗುತ್ತೆ, ಬದಲಾವಣೆಗಳಾಗುತ್ತೆ. ವಸ್ತು ಸಾಯುತ್ತವೆ, ವಸ್ತು ಹಾಗೆ ಇರ್ತವೆ. ಹಾಗಾಗಿ ಜೀವಶಾಸ್ತ್ರದ ಅಧೀನವರು ನೂರಿಪ್ಪತ್ತೊಂದು ನೂರಿಪ್ಪತ್ತು ದಿವಸಗಳಿಗೆ ಸೆಲ್ಸ್ ಹೊಸ ಆರ್ಗನ್ಸ್ ಉತ್ಪತ್ತಿ ಆಗುತ್ತೆ ಅಂತ ಹೇಳ್ತಾರೆ. ಆ ಆರ್ಗನ್ಸ್ನಲ್ಲಿ ನಾವು ತಿನ್ನುವಂಥ ಆಹಾರಾದಿಗಳ ಮೇಲೆ ನಮ್ಮ ಶಾರೀರಿಕದ ರೋಗಗಳು ವ್ಯತ್ಯಾಸೀಕರಣ ಆಗುತ್ತೆ. ಇದನ್ನು ನಾವು ಯಾವಾಗಲೂ ಶುದ್ಧ ಮಾಡಿ ಇಟ್ಟುಕೊಂಡಿದ್ದೆ ಆದರೆ ಖಂಡಿತವಾಗಿ ಯಾವ ರೋಗವೂ ಕೂಡ ನಮ್ಮ ಸಮೀಪಕ್ಕೆ ಸುಳಿಯುವುದಿಲ್ಲ. ಇದು ಮುಖ್ಯವಾಗಿರ್ತಕ್ಕಂತಹ ವಿಚಾರ. ಹಾಗಾಗಿ ಇದರ ಮೊದಲನೆಯ ಸೂತ್ರ, ಈಗ ಇಡೀ ಪ್ರಪಂಚಾದ್ಯಂತ ನಲವತ್ತ್ಮೂರು ಜನಕ್ಕೆ ಗೋಲ್ಡ್ ಬ್ಲಡ್ ಇದೆ ಅಂತ ವಿಜ್ಞಾನಿಗಳ ಅನೇಕ ತರ್ಕಶಾಸ್ತ್ರದವರು ಹೇಳಿರ್ತಾರೆ. ಇದೆಲ್ಲ ಯೋಚಿಸಿದ್ದಾಗ ನಾವೆಲ್ಲರೂ ಕೂಡ ಹಾಗಾದ್ರೆ ಇಷ್ಟು ಕೋಟಿ ಜನಸಂಖ್ಯೆಯಲ್ಲಿ ಎಂಟು ಭಾಗಗಳ ಗ್ರೂಪ್ ಬರುತ್ತೆ, ಮೂವತ್ತು ವಿಭಾಗಗಳು ಬರುತ್ತೆ, ಕವಲುಗಳು. ಹಂಗಾರೆ ಅದು ಸಾವಿರ ಏನಕ್ಕಾಗಿಲ್ಲ, ಲಕ್ಷ ಏನಕ್ಕಾಗಿಲ್ಲ. ನಾವೆಲ್ಲರೂ ಕೂಡ ಆಳವಾಗಿ ಅಧ್ಯಯನ ಮಾಡಬೇಕಾಗುತ್ತೆ. ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ನಾಂದಿಕ, ಬಾಂದಿಕ, ಜೊಲ್ಲಿಕ, ನಾಗಿಕ, ಪಲ್ಲಿಕ, ಸ್ವಸ್ತಿಕ, ನ್ಯಾಸ್ತಿಕ ಅಂತಹ ತರ್ಪಣೆಗಳು ಬರುತ್ತೆ. ಅಂದ್ರೆ ವಿಭಾಗೀಕರಣಗಳು, ನಾವು ಕೊಡತಕ್ಕಂಥದ್ದು, ಕೂಡತಕ್ಕಂಥದ್ದು, ಕಳೆಯತಕ್ಕಂಥದ್ದು ಅಂತ. ಕೊಡುವುದು, ಕಳೆಯುವುದು, ಭಾಗಿಸುವುದು, ಸುಲಭ ರೂಪಕ್ಕೆ ತರತಕ್ಕಂಥದ್ದ ಅಂಕುಶಾರ್ಪಣೆಗಳು. ಅಂದ್ರೆ ಗಣಿತಶಾಸ್ತ್ರದಲ್ಲಿ ಬರುತ್ತೋ ನಮ್ಮ ಶಾರೀರಿಕ ನಿಬಂಧನೆಯಲ್ಲೂ ಕೂಡ ಅಷ್ಟೇ ಬರುತ್ತೆ. ಇದು ಬಲಿಷ್ಠವಾಗಬೇಕು ಅಂದ್ರೆ ವೈಟ್ ಸೆಲ್ಸ್ ಚೆನ್ನಾಗಿದ್ದಾಗ ಶರೀರ ಚೆನ್ನಾಗಿರುತ್ತೆ ಅಂತಾರೆ. ರೋಗ ನಿರೋಧಕ ಶಕ್ತಿ ಇರಬೇಕು ಅಂದ್ರೆ ಏನಂತಾರೆ, ಬಿಳಿ ರಕ್ತ ಕಣಗಳು ಚೆನ್ನಾಗಿದ್ದರೆ ಒಳ್ಳೆ ಭದ್ರತೆ ಇರುತ್ತೆ, ಅದು ಜಾಸ್ತಿನೂ ಕೂಡ ಇರಬಾರ್ದು. ಅದೇ ರೀತಿ ಕೆಂಪು ರಕ್ತ ಕಣಗಳು, ಬಿಳಿ ರಕ್ತ ಕಣಗಳು ಅವಯವ ಕೃತಿಗಳ ಪ್ರಕಾರವಾಗಿರ್ತಕ್ಕಂತಹ ಸಮಾನತ್ವದಲ್ಲಿದ್ದೆ ಆದರೆ ಒಳ್ಳೆ ಶುದ್ಧರ್ಥವಾಗುತ್ತೆ. ಇದನ್ನು ನಾವೆಲ್ಲರೂ ಶುದ್ಧಿ ಮಾಡಿಕೊಳ್ಬೇಕಾಗುತ್ತೆ. ರೋಗ ಮಯದಿಂದ ಮುಕ್ತಿಗೊಳಿಸಬೇಕು ಅಂದ್ರೆ ರಕ್ತವನ್ನ ಶುದ್ಧಿಗೊಳಿಸಬೇಕಾಗುತ್ತೆ. ರಕ್ತ ಶುದ್ಧಿ ಆಗ್ಬೇಕಾಗಿದ್ರೆ ನೋಡಿ, ಈ ರಕ್ತ ಅಶುದ್ಧವಾದಾಗಲೇ ಕಿಡ್ನಿ ತೊಂದರೆ, ಹೃದಯಾಪಘಾತ, ಮೆದುಳಿನ ನರವ್ಯೂಹ ಮಂಡಲಗಳು. ಈಗ ನಾವು ಹೇಳ್ತೀವಿ ಏರೋ ಒತ್ತಡಗಳು, ಇಳಿ ಒತ್ತಡಗಳು, ವಸ್ತು ಬಿ ಪಿ ಅಂತ ಕರಿತೀವಿ, I B P ಅಥವಾ ಲೋ ಬಿ ಪಿ ಅಂತ ಕರಿತೀವಿ, ಇಳಿಮುಖ. ಇವೆಲ್ಲವೂ ಆಗ್ಬೇಕಾಗಿದ್ರು ಕೂಡ ನಮ್ಮ ಶಾರೀರಿಕ ನಿಬಂಧನೆಗಳು ಶಕ್ತಿಗಳ ಸಂಕೇತದಲ್ಲಿ ಮೊದಲನೆಯದೇ ರಕ್ತ.
ಇದನ್ನು ನಾವು ಶುದ್ಧಿ ಇದ್ದಾಗ ಅದು ಸಮಾನತ್ವದ ಆರ್ಗನ್ಸ್, ಜೀವಕೋಶಗಳನ್ನು ಸಮಾನತ್ವದಲ್ಲಿ ಉತ್ಪತ್ತಿ ಮಾಡುತ್ತೆ. ಹೋಗುತ್ತಾ ಹೋಗ್ತಾ ನೂರ ಇಪ್ಪತ್ತೊಂದು ದಿವಸಕ್ಕೆ ಆರ್ಗನ್ ಸಿಸ್ಟಮ್ಸ್ ಬದಲಾವಣೆ ಆಗುತ್ತೆ, ಜೀವಕೋಶಗಳ ಅಧ್ಯಯನಗಳು. ಅದೇ ತರಹ ಅರವತ್ತು ವರ್ಷ ದಾಟಿದ ನಂತರ ಯಾವುದೇ ಆರ್ಗನ್ಸ್ ಉತ್ಪತ್ತಿ ಆಗುವುದಿಲ್ಲ ಅಂತ ಜೀವಶಾಸ್ತ್ರ ಹೇಳುತ್ತೆ. ಈಗಿನ ಒಂದು ಕಾಲಘಟ್ಟ ಅರವತ್ತು ವರ್ಷಗಳ ಕಳೆದ ನಂತರದಲ್ಲಿ ಯಾವುದೇ ಹೊಸದಾಗಿ ಆರ್ಗನ್ಸ್ಗಳು ಉತ್ಪತ್ತಿ ಆಗುವುದಿಲ್ಲ, ಅಂದ್ರೆ ಬದಲಾವಣೆ ಪರಿವರ್ತನೆ ಆಗುವುದಿಲ್ಲ. ಅದರಲ್ಲಿ ಒಂದೇ ಅಂತ ಪರಿವರ್ತನೆ ಮಾಡಿಕೊಳ್ಳುವುದಕ್ಕೆ ಆಯುರ್ವೇದ ಶಾಸ್ತ್ರಗಳು ಪ್ರಮುಖ ಬಹು ಪ್ರಮುಖವಾಗಿ ಕೆಲಸ ಮಾಡುತ್ತೆ. ಸಸ್ಯವರ್ಗಗಳು, ಬಾಟನಿ ಶಾಸ್ತ್ರ ಅಂತ ಏನು ಹೇಳ್ತೀವೋ ಸಸ್ಯಗಳು. ರಕ್ತ ಶುದ್ಧೋದಕಕ್ಕೆ ನೋಡಿ, ಮುಖ್ಯವಾಗಿ ರಕ್ತದಿಂದ ಕಲುಷಿತಗೊಂಡಾಗ ಬರ್ತಕ್ಕಂಥ ರೋಗ ಯಕೃತ್ತು, ಜಾಂಡೀಸ್ ಅಂತೀವಿ ನೋಡಿ. ಜಾಂಡೀಸ್ ರೋಗ ಬಹಳ ಪ್ರಮುಖವಾಗಿ. ಅದರಲ್ಲಿ ಹದಿನೆಂಟು ವಿಧಾನಗಳಿರುತ್ತೆ. ಕಾಮಾಲೆ ರೋಗ ಅಂತ ಕರಿತೀವಿ ನಾವು, ಜಾಂಡೀಸ್ ಅಂತ ಇಂಗ್ಲಿಷ್ ಅಕ್ಷರಗಳು ಕಾಮಾಲೆ ರೋಗ. ಅದರಲ್ಲಿ ಬೂದು ಕಾಮಾಲೆ, ಅರಿಶಿಣ ಕಾಮಾಲೆ, ಬಿಳಿ ಕಾಮಾಲೆ, ಒಣ ಕಾಮಾಲೆ, ರಕ್ತ ಕಾಮಾಲೆ, ಸಂಕಷ್ಟ ಕಾಮಾಲೆ ಅಂತ ಇಂಥ ಕಾಮಾಲೆಗಳು ರೋಗ ಬರುತ್ತೆ. ಇದು ಎಷ್ಟು ತೊಂದರೆ ಕೊಡುತ್ತೆ ಅಂದ್ರೆ ಮಾನವನಿಗೆ ರಕ್ತವನ್ನು ದೂಷಿತ ಮಾಡಿ, ಅಂದ್ರೆ ನಮ್ಮ ರಕ್ತದಲ್ಲಿ ಕಲರ್ಸ್ಗಳಂತ ಏನಿದೆಯೋ ಹದಿನೆಂಟು ವಿಭಾಗೀಕರಣಗಳು, ಅವುಗಳು ವೃದ್ಧಿಯಾಗಬೇಕಾಗಿದ್ರು ಕೂಡ ಯಕೃತ್ ಸರಿಯಾಗಿ ಕೆಲಸ ಮಾಡಿದಾಗ ಮಾತ್ರ ಸಾಧ್ಯ ಆಗುತ್ತೆ. ಯಕೃತ್ ಚೆನ್ನಾಗಿರ್ಬೇಕು ಅಂದ್ರೆ ರಕ್ತ ಶುದ್ಧಿ ಇರಬೇಕು. ರೆಡ್ ಸೆಲ್ಸ್ಗಳು ಮತ್ತು ಬ್ಲಡ್ ಸೆಲ್ಸ್ಗಳು ಮತ್ತು ವೈಟ್ ಸೆಲ್ಸ್ಗಳು ಸಮಾನತ್ವದಲ್ಲಿದ್ದಾಗ, ನಾನು ಹೇಳಿದ ಒಂದು ದಿವಸಕ್ಕೆ ಇಷ್ಟಿಷ್ಟು ಪ್ರಮಾಣ ಉತ್ಪತ್ತಿ ಆಗುತ್ತೆ ಅನ್ನುವಲ್ಲ, ಅದಿದ್ದಾಗ ಯಾವ ರೋಗನೂ ಕೂಡ ಸುಳಿಯುವುದಿಲ್ಲ. ಅದು ವ್ಯತ್ಯಾಸವಾದಾಗ ಅನೇಕ ರೋಗಗಳು ಹುಟ್ಟುತ್ತೆ. ಇದಕ್ಕೆ ಬಹಳ ಪ್ರಮುಖವಾಗಿ ರಕ್ತ ಶುದ್ಧಿಗೆ ಹದಿಮೂರು ಮೂಲಿಕೆಗಳಿದೆ. ನಾವು ರಕ್ತ ಶುದ್ಧಿಯನ್ನು ಮಾಡಿಕೊಂಡ್ರೆ ಶರೀರದಲ್ಲಿ ಬೊಜ್ಜು ಬೆಳೆಯುವುದಾಗ್ಲಿ, ನಮಗೆ ಅನೇಕ ರೋಗಗಳು ರುಜಿನಗಳು ಬರುವುದಾಗ್ಲಿ, ಮಧುಮೇಹ ಬರುವುದಾಗ್ಲಿ, ಪ್ರತಿಯೊಂದು ಕಾಯಿಲೆಗೂ ಅದೇ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಇದರಲ್ಲಿ ರಕ್ತ ಶುದ್ಧಿಯನ್ನ ಅನೇಕ ಮಹನೀಯರು ಸುಮಾರು ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ನಮ್ಮ ಗೋಮಾತೆಯಾಗಿರ್ತಕ್ಕಂಥ ಭಾರತೀಯ ಸಂಪ್ರದಾಯದಲ್ಲಿ ಅತಿ ಪೂಜನೀಯವಾಗಿರ್ತಕ್ಕಂಥದ್ದು ಕಾಮಧೇನು ಅಂದ್ರೆ ಹಸು, ನಾಟಿ ಹಸುವಿನ ಗಂಜಲ ಮತ್ತು ಜೇನುತುಪ್ಪ, ತುಪ್ಪ, ಹಸುವಿನ ತುಪ್ಪ, ಈ ಮೂರೇ ಸಾಕು. ಒಂದು ಚಿಟಿಕೆ ಅರಿಶಿನ ಪುಡಿ. ಈ ನಾಲ್ಕರಿಂದಲೇ ಕಲುಷಿತವಾಗಿರತಕ್ಕಂತಹ ದೂಷಿತವಾದಂತಹ ರಕ್ತವನ್ನು ಶುದ್ಧಿಗೊಳಿಸ್ತಕ್ಕ ಬಹಳ ಪ್ರಮುಖವಾಗಿ ಕೆಲಸ ಮಾಡುತ್ತೆ. ನಾವು ಏನ್ ಮಾಡಬೇಕು ಅಂದ್ರೆ, ಗರಿಕೆ ಸಾಮಾನ್ಯವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಸಿಕ್ಕುತ್ತೆ. ಗರಿಕೆಯ ರಸವನ್ನ ಎರಡು ಸ್ಪೂನ್ ಗರಿಕೆ ರಸದಲ್ಲಿ ಹಸುವಿನ ಮೂತ್ರ ನಾಲ್ಕು ಸ್ಪೂನು, ಎರಡು ಸ್ಪೂನು ಗರಿಕೆಯ ರಸ, ಒಂದು ಸ್ಪೂನು ಜೇನುತುಪ್ಪ, ಅರ್ಧ ಸ್ಪೂನು ಹಸುವಿನ ತುಪ್ಪ, ಎರಡು ಚಿಟಿಕೆ ಅರಿಶಿನ ಪುಡಿ.
ಕಲಸಿ ನೀವು ಪ್ರತಿನಿತ್ಯ ತೆಗೆದುಕೊಳ್ಳಿ. ನಲವತ್ತೆಂಟು ದಿವಸ ತೆಗೆದುಕೊಳ್ಳಿ. ನೀವು ನಿಮ್ಮ ರಕ್ತ ಎಷ್ಟು ಶುದ್ಧೀಕರಣವಾಗುತ್ತೆ ಅಂತ ಮೊದಲು ಒಂದು ರಿಪೋರ್ಟ್ ಮಾಡಿಸಿ, ಅನಂತರ ಅನೇಕ ರಕ್ತದಲ್ಲಿ ಅನೇಕ ದೋಷಗಳಿರುತ್ತಲ್ಲ, ರಿಪೋರ್ಟ್ ಮಾಡಿಸಿ, ಆಮೇಲೆ ಇದನ್ನು ತೆಗೆದುಕೊಂಡ ಮೇಲೆ ಒಂದು ರಿಪೋರ್ಟ್ ಮಾಡಿಸಿ ನಿಮಗೆ ಗೊತ್ತಾಗುತ್ತೆ. ಇದರ ಜೊತೆಗೆ ರಕ್ತವು ಸಮಾಗಮನದಲ್ಲಿ ಒಂದೇ ರೀತಿಯಾಗಿ ಶುದ್ಧೀಕರಣ ಮಾಡುವುದಕ್ಕೆ ವಾಚಿಕ, ನಂದಿಕ, ಬಂದ್ರಿಕ ಅಂತ ಒಂದು ಹಳೆಯ ವನಸ್ಪತಿಗಳಿದೆ. ವಾಚಿಕ, ನಂದಿಕ, ಬಂದ್ರಿಕ ಈ ಮೂರು ಬೇರುಗಳನ್ನು ತಂದು ನಾವು ಇಂತಿಂಥ ನಕ್ಷತ್ರ ಅಂತಲೂ ಕೂಡ ನಮ್ಮ ಸನಾತನ ಶಾಸ್ತ್ರದವರು ಹೇಳಿದ್ದಾರೆ. ಅಂಥ ನಕ್ಷತ್ರದಲ್ಲೇ ಕಿತ್ತುಕೊಂಡು ಬಂದು ಅದನ್ನ ಒಣಗಿಸಿ ಕುಟ್ಟಿ ಪುಡಿ ಮಾಡಿ ಈ ಮೂರು ಬೇರುಗಳ ಪುಡಿಯನ್ನ ಅರ್ಧ ಸ್ಪೂನ್ ಮತ್ತು ದ್ರೋಣ ಸಮೂಲ, ದ್ರೋಣ ಅಂದ್ರೆ ತುಂಬೆ ಅಂತ, ತುಂಬೆ ಹೂವನ್ನ ನಾವು ಶಿವನಿಗೆ ಪ್ರಿಯವಾಗಿರ್ತಕ್ಕಂಥ ವಸ್ತು ಅಂತ ತುಂಬೆ ಹೂವನ್ನು ನಾವು ಭಗವಂತನಿಗೆ ಅರ್ಪಿಸ್ತೀವಿ. ಅದೇ ತರಹ ಸತ್ತಾಗಲೂ ಕೂಡ ತುಂಬೆಯನ್ನ, ತುಂಬೆ ಗಿಡವನ್ನ ಉಣ್ತಾರೆ. ಅದು ಈ ಶರೀರ ಶುದ್ಧಿಗೆ ಎಷ್ಟು ಕೆಲಸ ಮಾಡುತ್ತೆ ರಕ್ತ ಶುದ್ಧಿಗೆ ನೋಡಿ. ಏನು ತುಂಬೆ ಗಿಡವನ್ನು ಇಡ್ತಾರೆ ಅಂದ್ರೆ ಕಾಮ, ಕ್ರೋಧ, ಲೋಭ, ಮೋಹ, ಮದಮಶ್ಚರ್ಯದಿಂದ ಇರ್ತಕ್ಕಂತಹ ಈ ಕ್ರಿಯೆಗಳನ್ನ ನಾಶಗೊಳಿಸಿ ಆ ತುಂಬೆಗಳ ಸುಶ್ರುತವನ್ನು ಶುದ್ಧಗೊಳಿಸಲಿ, ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಗೊಳಿಸ್ತಾರೆ. ಅದೇ ತರಹ ದ್ರೋಣ ಪುಷ್ಪ ಸಮೂಲದ ಪುಡಿ ಬೆರೆಸಿ ನಾವು ಜೇನುತುಪ್ಪದಲ್ಲಿ ತೆಗೆದುಕೊಂಡಿದ್ದೆ ಆದರೆ ನಲವತ್ತೆಂಟು ದಿವಸ ಈ ಶರೀರ ಅನೇಕ ಕಲುಷಿತವಾಗಿರ್ತಕ್ಕಂತಹ ರಕ್ತ, ರಕ್ತದಲ್ಲಿ ಕಲುಷಿತವಾಗಿರುತ್ತಲ್ಲ, ಆ ಕಲುಷಿತವನ್ನು ದೂರಗೊಳಿಸಿ ಶುದ್ಧ ರಕ್ತವನ್ನಾಗಿ ಮಾಡುತ್ತೆ. ರೋಗಗಳು ಎಂತಹ ಬಲವಾಗಿರತಕ್ಕಂತಹ ಕ್ಯಾನ್ಸರ್ ಅಂತಹ ರೋಗಗಳಿಂದ ಮುಕ್ತಿಗೊಳ್ಳಬಹುದು ಅಂತ ಹೇಳುತ್ತಾ ಗುರುಗಳು ಹೇಳಿಕೊಟ್ಟಂತಹ ವಿಚಾರಗಳನ್ನು ನಾನು ತಿಳಿಸಿದ್ದೀನಿ.